Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮೋಹನ ಮುರಳಿ ಭಾಗ ಆರು. ನಿಮಗೆ ಮದುವೆ ಆಗಿದೆಯಾ ಎಂದು ಮೆಲುವಾಗಿ ಕೇಳಿದೆ. ಆಗಿತ್ತು ಕಣ್ರಿ, ಯಾವಾಗಲೋ ಒಮ್ಮೆ. ಈಗ ಅವಳು ನನ್ನ ಜೊತೆ ಇಲ್ಲ. ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕು ಕಣ್ರಿ. ನೋಡ್ರಿ, ನಾನು ಹೇಳೋದು ಇಷ್ಟೇ. ನಾನು ಯಾರಿಗೋ ಕಾಲ್ ಮಾಡೋಕ್ಕೆ ಹೋಗಿ ನಿಮಗೆ ಮಾಡೋದು, ನೀವು ನನಗೆ ಪರಿಚಿತರಾಗೋದು, ಇವತ್ತು ಭೇಟಿ ಮಾಡಿರೋದು ಎಲ್ಲವೂ ದೈವಿಚ್ಛೆ. ಹೀಗೆ ಆಗಬೇಕು ಅಂತಿತ್ತು, ಆಯ್ತು ಅಷ್ಟೇ. ಜಾಸ್ತಿ ಯೋಚಿಸಬೇಡಿ. ಅಮ್ಮನ ಮನೆ ಬಂತು, ಇಳೀರಿ ಎಂದ. ನಾನು ಹೇಳಿದ್ದು ಹೆಲ್ಮೆಟ್ ಅವನಿಗೆ ಕೊಟ್ಟು, ಅಂದ್ರೆ ನಾನು ಇಪ್ಪತ್ತು ವರ್ಷದಿಂದ ನಿಮಗೋಸ್ಕರ ಕಾಯ್ತಾ ಇದ್ದೇನಾ ಎಂದೆ. ಹೇಳಿದ ಮೇಲೆ ಹೇಳಬಾರದಿತ್ತು ಅನ್ನಿಸಿತು. ಆಮೇಲೆ ಹೇಳಿದ್ದೇ ಒಳ್ಳೆಯದಾಯಿತು. ಇವನ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ ಅಂತ ಗೊತ್ತಾಗುತ್ತಿಲ್ಲ ಅಂತೆನಿಸಿತು. ಆದರೆ ಅವನೇನೂ ಹೇಳಲಿಲ್ಲ. ಸುಮ್ಮನೆ ನಕ್ಕು ಗಾಡಿ ಓಡಿಸಿಕೊಂಡು ಹೊರಟು ಹೋದ. ಆಕಾಶ್ ಅಂತ ಕೂಗಲು ಹೋದೆ. ಯಾಕೆ ನನಗ್ಯಾಕೆ? ಅವನು ಹೋದರೆ ನನಗ್ಯಾಕೆ? ಅವನನ್ನ ಮತ್ತೆ ಕೂಗಬೇಕು ಅನಿಸಿತು. ಕೂಗಿದರೆ ಅವನೇನೋ ಬರ್ತಾನೆ, ಬಂದರೆ ಏನು ಮಾಡುವುದು? ಯಾಕೆ ಕೂಗಿದೆ ಅಂದ್ರೆ ಏನು ಹೇಳುವುದು? ಹುಚ್ಚಿ ಅಂತ ಹೇಳಿ ಮತ್ತೆ ಹೊರಡ್ತಾನೆ. ಆಗ ಮತ್ತೆ ಕೂಗಲಾ? ಏನಾಗ್ತಿದೆ ನನಗೆ? ನಾನು ಆಕಾಶ್ನನ್ನು ಹಚ್ಚಿಕೊಂಡಿದ್ದೀನಿ ನಿಜ, ಅದು ಅವನಿಗೂ ಗೊತ್ತು. ಆದರೆ ನಾವು ಸಮಾಜದ ಪರಿವೇ ಇಲ್ಲದೆ ಒಟ್ಟಿಗೆ ಇರಲಾಗುತ್ತಾ? ಇನ್ನೂ ನನಗೆ ಅವನ ಹೆಸರಷ್ಟೇ ಗೊತ್ತಿರುವುದು. ಅವನೇನು ಕೆಲಸ ಮಾಡ್ತಾನೆ, ಅವನ ಸ್ವಭಾವವೇನೋ ಒಂದೂ ಗೊತ್ತಿಲ್ಲ. ಯಜಮಾನರಿಂದ ರೋಸಿ ಹೋಗಿರುವ ಮನಸ್ಸಿಗೆ ಈಗ ದಿಢೀರನೇ ಒಂದು ಹೊರಗಿನ ಆಸರೆ ಬೇಕಾಗಿದೆ. ಅದು ಆಕಾಶ್ ತನಗೆ ನೀಡಬಲ್ಲ ಅಂತ ಮನಸ್ಸು ನಂಬಿದೆ. ಬೆಳಗಾದರೆ ಮಗಳ ಮದುವೆ ಮಾಡಬೇಕಾದವಳು ನಾನು. ನಾನೇ ಇನ್ನೂ ನನ್ನ ಸಂಗಾತಿಯನ್ನ ಹುಡುಕಿಕೊಳ್ತಾ ಇದ್ರೆ ಜನ ಏನಂತಾರೆ? ಒಂದು ವೇಳೆ ನನ್ನ ಯಜಮಾನರು ನನ್ನ ಜೊತೆ ಚೆನ್ನಾಗಿದ್ದರೆ ಇದೇ ರೀತಿ ಆಕಾಶ್ನನ್ನು ಬಯಸ್ತಾ ಇದ್ದೆನಾ? ಹಾಗಿದ್ರೆ ಬಿಟ್ಟಿ ಸಿಕ್ಕ ಆಕಾಶ್ ಅಂತ ನಾನು ಅವನನ್ನ ಬಳಸಿಕೊಳ್ತಾ ಇದ್ದೀನಾ? ಯಾಕೋ ಮನಸ್ಸು ಈ ಕಹಿ ಸತ್ಯವನ್ನ ಒಪ್ಪಿಕೊಳ್ಳೋಕೆ ಹಠ ಮಾಡಿತು. ಗೇಟ್ ತೆರೆದು ಕಾಲಿಟ್ಟರೆ ಒಳಗಿದ್ದ ಎಲ್ಲರ ಕಣ್ಣೋಟ ನನ್ನನ್ನೇ ಹಿರಿಯುತ್ತಿತ್ತು. ಇದೊಳ್ಳೆ ಕತೆ, ಬಂದರೂ ಕಷ್ಟ, ಬರದಿದ್ದರೂ ಕಷ್ಟ. ಎಲ್ಲರಿಗೂ ನನ್ನ ಯಜಮಾನರು ಯಾಕೆ ಬರಲಿಲ್ಲ ಅಂತ ಕುತೂಹಲ. ಇದೇ ಮೊದಲಲ್ಲ ಯಜಮಾನರು ಹೀಗೆ ಬರದೇ ಇರೋದು. ಪ್ರತಿ ಸಲವೂ ಹೀಗೆಯೇ ಮಾಡ್ತಾರೆ ಅವರು. ಆದರೆ ಪ್ರತಿ ಸಲವೂ ಬಂಧುಗಳ ಹುರಿನೋಟ ಎದುರಿಸಬೇಕಾದವಳು ನಾನು. ಬಂದಿರುವ ನನ್ನ ಬಗ್ಗೆ ಯಾರಿಗೂ ಕುತೂಹಲವಿಲ್ಲ. ತೊಟ್ಟಲಿಗೆ ಹಾಕುವ ಮಗುವಿಗಿಂತಲೂ ನನ್ನ ಯಜಮಾನರು ಯಾಕೆ ಬರಲಿಲ್ಲ ಅನ್ನುವ ಚಿಂತೆ ಎಲ್ಲರಿಗೂ. ಸಂಭ್ರಮದಿಂದ ಆಚರಿಸಬೇಕಾದ ಆಚರಣೆಗೆ ನನ್ನಿಂದಾಗಿ ತೊಂದರೆಯಾಯಿತೇನೋ ಎನ್ನುವ ಭಾವ ನನ್ನಲ್ಲಿ ಮೂಡಿ ಬೇಸರವಾಯಿತು. ಬಂದದ್ದೇ ತಪ್ಪಾಯಿತು ಅಂತ ಅನ್ನಿಸಿತು. ಇನ್ಮುಂದೆ ಯಜಮಾನರು ಬರದೆ ನಾನು ಇಲ್ಲಿಗೆಲ್ಲ ಬರೋದೇ ಬೇಡ ಅಂತ ನಿರ್ಧರಿಸಿದೆ. ಈಗ ಹೊರಟು ಹೋಗ್ಲಾ ಅತ್ತ ಅಂತ ಹಿಂದೆ ತಿರುಗಿದೆ. ಅಷ್ಟರಲ್ಲಿ ಮಗುವಿಗೆ ಹಾಲುಣಿಸುತ್ತಿದ್ದ ಅತ್ತಿಗೆ ಹೊರಬಂದು, ಅರೆ ಶ್ಯಾಮ್ಲಾ, ಯಾವಾಗ ಬಂದ್ರಿ? ಬನ್ನಿ ಬನ್ನಿ. ಏನು ಮನೆ ಮಗಳು ಬಂದ್ರೆ ಸುಮ್ಮನೆ ನಿಂತು ನೋಡ್ತಿದ್ದೀರಾ ಎಲ್ಲರೂ? ಶ್ಯಾಮ್ಲಾ, ನೀವು ಈ ಮನೆ ಮಗಳು, ನಿಮ್ಮನ್ನ ಯಾರಾದ್ರೂ ಸ್ವಾಗತಿಸಬೇಕಾ? ನೀವೇ ಒಳಗೆ ಬರಬೇಕು ತಾನೇ? ನಿಮ್ಮ ಯಜಮಾನರು ಜೊತೆಯಲ್ಲಿದ್ರೆ ಆರತಿ ಎತ್ತೋದು, ಸ್ವಾಗತ ಮಾಡೋದು ಇವೆಲ್ಲ ಶಿಷ್ಟಾಚಾರ ಬೇಕಾಗುತ್ತೆ. ಹೇಗಿದ್ರೂ ಜೊತೆಲಿ ಭಾವ ಬಂದಿಲ್ವಲ್ಲ, ಬನ್ನಿ ಒಳಗೆ. ಅಥವಾ ಯಾರಾದ್ರೂ ಆರತಿ ಎತ್ತಿ ನಿಮ್ಮನ್ನ ಬರ ಮಾಡಿಕೊಳ್ತಾರೆ ಅಂತ ಕಾಯ್ತಾ ಇದ್ದೀರೋ ಹೇಗೆ? ಕಣ್ಣು ಮಿಟುಕಿಸಿದರು. ಇವರ ಮಾತಿನಲ್ಲಿ ಏನಾದರೂ ವ್ಯಂಗ್ಯ ಇದೆಯಾ ಅಂತ ಯೋಚಿಸಿದವಳು ಎಲ್ಲರ ನೋಟದಲ್ಲಿಯೇ ವ್ಯಂಗ್ಯ ಇರುವಾಗ ಮಾತಿನಲ್ಲಿ ಇದ್ದರೆಷ್ಟು ಬಿಟ್ಟರೆಷ್ಟು ಅಂತ ಸುಮ್ಮನೆ ಒಳಗೆ ಬಂದು ಕೂತೆ. ಅತ್ತೆಗೆ ಮಗುವನ್ನೆತ್ತಿ ನನ್ನ ಮಡಲಿಗೆ ಹಾಕಿ, ನೋಡ್ಕೋತಾ ಇರಿ ನಿಮ್ಮ ಅಳಿಯನ್ನ, ನಾನೊಂಚೂರು ರೆಡಿಯಾಗಿ ಬಂದ್ಬಿಡ್ತೀನಿ, ಬೆಳಗ್ಗೆಯಿಂದ ಬಚ್ಚಲಿಗೆ ಹೋಗೋಕೆ ಬಿಟ್ಟಿಲ್ಲ ಇವನು ಅಂತ ಹೇಳಿ ಹೋದರು. ನನಗೆ ಆಶ್ಚರ್ಯವಾಯಿತು. ಮನೆ ತುಂಬ ಜನರಿದ್ದಾರೆ, ಅವರ್ಯಾರಿಗೂ ಮಗು ಕೊಡದೆ ಅತ್ತಿಗೆ ನನಗೇ ಮಗು ಕೊಟ್ಟಿದ್ದೇಕೆ? ಈಗಾಗಲೇ ಯಾರಾದರೊಬ್ಬರ ಕೈಗೆ ಮಗುವನ್ನ ಕೊಟ್ಟು ಇವರು ಬಚ್ಚಲಿಗೆ ಹೋಗಬಹುದಿತ್ತಲ್ಲ ಅಂದ್ಕೊಂಡೆ. ಈಗ ತಡವಾಗಿ ಬಂದಿರುವ ನನಗೆ ಮಗು ಕೊಟ್ಟಿದ್ದಕ್ಕೆ ಮನಸ್ಸಿನಲ್ಲಿಯೇ ಅದೆಷ್ಟು ಜನ ನನ್ನ ಬೈಕೊಂಡಿರ್ತಾರೋ. ಆದರೂ ಮನೆ ಸೊಸೆಯೇ ನನ್ನನ್ನ ಇಷ್ಟು ಆದರದಿಂದ ನೋಡುವಾಗ ಬೇರೆ ಯಾರಿಗೂ ಈ ವಿಷಯದಲ್ಲಿ ಈಗ ಕೊಂಕು ಮಾತನಾಡುವುದಕ್ಕೆ ಆಗುವುದಿಲ್ಲ. ಏನೇ ಆಗಲಿ, ಇನ್ಮುಂದೆ ಯಜಮಾನರಿಲ್ಲದೆ ನಾನು ಈ ಕಾರ್ಯಕ್ರಮಗಳಿಗೆ ಬರಲೇಬಾರದು ಅಂದ್ಕೊಂಡೆ. ಮಗು ಕಡೆ ನೋಡಿದೆ, ಮುದ್ದಾಗಿ ಮಲಗಿತ್ತು. ಮಗುವನ್ನು ನೋಡುತ್ತಾ ನೋಡುತ್ತಾ ನಾನು ಆಕಾಶನನ್ನು ಮತ್ತೊಮ್ಮೆ ಮದುವೆಯಾದರೆ ನಮಗೂ ಇಂತಹ ಮಗು ಹುಟ್ಟುತ್ತದೆಯಾ ಅಂತ ಆಸೆ ಹುಟ್ಟಿತು. ಇದಂಥ ಆಸೆಯಪ್ಪ ಹೆಣ್ಣು ಮಕ್ಕಳದ್ದು. ಮದುವೆಯ ಮುಂಚೆ ಮದುವೆಯಾಗುವುದೇ ಬದುಕಿನ ಧ್ಯೇಯ ಅಂತ ಅಂದುಕೊಳ್ತೀವಿ, ಮದುವೆಯಾದ ಮೇಲೆ ಮಕ್ಕಳಾಗುವುದೊಂದೇ ಬದುಕಿನ ಧ್ಯೇಯ ಅಂದುಕೊಳ್ತೀವಿ. ನಾನು ಈಗ ನನ್ನ ಮೊಮ್ಮಗುವನ್ನು ನೋಡುವ ವಯಸ್ಸಿಗೆ ಬಂದಿದ್ದರೂ ಮತ್ತೆ ಮಗು ಮಾಡಿಕೊಳ್ಳುವ ಬಯಕೆಯೇ ನನಗೆ. ಏನು ನಮ್ಮ ಮನಸ್ಸು ಸಿನಿಮಾ ನೋಡಿ ಹಾಳಾಗಿರುವುದಾ ಅಥವಾ ಕತೆ kadambari ಓದಿ ಹಾಳಾಗಿರುವುದಾ? ನನ್ನ ಮತ್ತು ಆಕಾಶನ ಮದುವೆ ಮಗು ಆದರೇನೆ ಫಲಪ್ರದ ಅಂತಾಗುವುದಾ?
ಮಕ್ಕಳಾಗದಿದ್ದರೆ ನಮ್ಮ ಸಂಬಂಧಕ್ಕೆ ಬೆಲೆಯೇ ಇರುವುದಿಲ್ಲವಾ? ನನಗೆ ಅವನು, ಅವನಿಗೆ ನಾನು ಅಂತ ನಮಗೆ ಇರಲಿಕ್ಕಾಗುವುದಿಲ್ಲವಾ? ಮದುವೆಯಾದ ಪ್ರತಿಯೊಬ್ಬರಿಗೂ ಮಗು ಆಗಲೇಬೇಕಾ? ಇಲ್ಲದಿದ್ದರೆ ಈ ವಯಸ್ಸಿನಲ್ಲಿ ಯಾಕೆ ಮದುವೆಯಾದಳೋ ಅಂತ ಜನ ಆಡಿಕೊಳ್ತಾರೆ ಅನ್ನುವ ಭಯವಾ? ಅಂದರೆ ಆಕಾಶ್ ಹೇಳಿದ ಹಾಗೆ ನಾನು ಸಮಾಜಕ್ಕೆ ಹೆದರಿ ಬಾಳುತ್ತಿದ್ದೀನಾ? ಅಂಜೂರದ ಹಣ್ಣುಗಳು ಮತ್ತು ಒಣಬಂದರಿನಿಂದ ಅಲಂಕರಿಸಲಾಗಿದೆ. ಅವರ ಅಲಂಕಾರವಾದರೂ ಎಂಥದ್ದು? ಸೀರೆಯಷ್ಟೇ ರೇಷ್ಮೆಯದ್ದು, ಮೇಲೆ ಸ್ವೆಟರ್, ತಲೆಗೆ ಸ್ಕಾರ್ಪ್, ಕೈಗೆ ಗ್ಲೌಸ್, ಕಾಲಿಗೆ ಸಾಕ್ಸ್ ಹಾಕಿಕೊಂಡು ಬಂದು ಮಗುವನ್ನು ಎತ್ತಿಕೊಂಡರು. ಪಾಪ, ಮಗುವಿಗೆ ಏನೂ ಗೊತ್ತಿರೋಲ್ಲ. ಇಲ್ಲದಿದ್ದರೆ ಇಂತಹ ಅವತಾರದ ಅಮ್ಮನನ್ನು ಕಂಡು ಯಾವತ್ತೂ ಓಡಿ ಹೋಗಿರ್ತಾ ಇತ್ತು. ನಮ್ಮ ಜನ ತಾಯ್ತನಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ. ಪ್ರತಿಯೊಬ್ಬರೂ ಮಗುವನ್ನು ಹೆತ್ತ ತಾಯಿಯನ್ನು ಗೌರವಪೂರ್ವಕವಾಗಿ ಕಾಣುತ್ತಾರೆ. ಒಂದು ರೀತಿ ಮಗುವನ್ನು ಹೆರುವುದು ನಾವು ಸಮಾಜಕ್ಕೆ ಮಾಡುತ್ತಿರುವ ಸೇವೆ ಅಂತಲೇ ಪರಿಗಣಿಸುತ್ತಾರೆ. ನನ್ನ ಮತ್ತು ಆಕಾಶ್ನ ಮಗುವನ್ನು ಜನರು ಇದೇ ರೀತಿ ಗೌರವದಿಂದ ನೋಡ್ತಾರಾ? ಆ ಮಗುವಿಗೆ ಮಹೇಶ ಮತ್ತು ತ್ರಿಷಾರಿಗೆ ಸಿಕ್ಕಷ್ಟು ಮರ್ಯಾದೆ ಸಿಗುತ್ತದಾ? ಬೇಡ ಬೇಡ, ನಾವು ಮಕ್ಕಳು ಮಾಡಿಕೊಳ್ಳುವುದೇ ಬೇಡ ಅಂತ ಯೋಚಿಸಿದೆ. ನಂತರ ನನ್ನ ಯೋಚನೆಗೆ ನನಗೇ ನಗು ಬಂತು. ಆಕಾಶನೇನು ಬಾ ಮದುವೆಯಾಗೋಣ ಅಂತಾಗಲಿ, ಮಕ್ಕಳು ಮಾಡ್ಕೊಳ್ಳೋಣ ಅಂತಾಗಲಿ ಕರೆದಿದ್ದಾನಾ? ನನ್ನ ಕಲ್ಪನೆಗಳೇ ಅತಿಯಾಯಿತು ಅಂತೆನಿಸಿ ಜೋರಾಗಿ ನಕ್ಕು ಬಿಟ್ಟೆ. ಎಲ್ಲರೂ ನನ್ನತ್ತಲೇ ತಿರುಗಿದರು. ಎಲ್ಲರೂ ಅಂದರೇನೋ, ಹೊಸಬರಿದ್ದಾರಾ ಅಲ್ಲಿ? ನನ್ನ ಅಕ್ಕ ತಂಗಿಯರು, ದೊಡ್ಡಮ್ಮ ಚಿಕ್ಕಮ್ಮಂದಿಯರೇ ಇದ್ದಿದ್ದು. ಮನೆ ಮಟ್ಟಿಗಿನ ಕಾರ್ಯಕ್ರಮ ಅದು. ಆದರೆ ನಾನು ಶ್ರೀಮಂತರ ಮನೆಗೆ ಸೇರಿದೆನೆಂದು ಎಲ್ಲರಿಗೂ ನನ್ನ ಮೇಲೆ ಮತ್ಸರ. ಅದಕ್ಕೆ ಸೇಡು ತೀರಿಸಿಕೊಳ್ಳುವವರ ಹಾಗೆ ನಾನೆಲ್ಲಿ ಸಿಕ್ಕರೂ ಯಾರೂ ಮಾತನಾಡಿಸುತ್ತಿರಲಿಲ್ಲ. ನನ್ನ ಬಳಿ ದುಡ್ಡಿದೆ ಅಂತ ನಾನು ಅಹಂಕಾರ ಪಡ್ತೀನಿ ಅಂತ ಅವರು ತಿಳಿದಿದ್ದರೆ ಅದು ನನ್ನ ತಪ್ಪಾಗಿ ನನಗೆ ಅಹಂಕಾರ ಇಲ್ಲ ಅಂತ ನಾನು ಡಂಗೂರ ಹೊಡಿಸಲ? ಹಾಳಾಗಿ ಹೋಗಲಿ, ಹೇಗೆ ಬೇಕಾದರೂ ತಿಳಿದುಕೊಳ್ಳಲಿ ಅಂತ ಬಿಟ್ಟು ಬಿಟ್ಟಿದ್ದೀನಿ. ಕಾರ್ಯಕ್ರಮ ಮುಗಿಯುವವರೆಗೂ ಅತ್ತಿಗೆ ನನ್ನ ಬಿಟ್ಟಿರಲಿಲ್ಲ. ಶ್ಯಾಮಲಾ ಶ್ಯಾಮಲಾ ಅಂತ ಅನ್ನುತ್ತಲೇ ಇದ್ದರು. ಅಣ್ಣ ಮದುವೆಯಾಗಿದ್ದು ತುಂಬಾ ತಡವಾಗಿ, ಮಗುವಾದದ್ದು ತುಂಬಾನೇ ತಡವಾಗಿ. ಪಾಪ, ಮದುವೆಯಾಗಿ ಹದಿನಾಲ್ಕು ವರ್ಷ ಮಕ್ಕಳಿರಲಿಲ್ಲ ಅವರಿಗೆ. ಕಾಣದ ಡಾಕ್ಟರ್ ಇಲ್ಲ, ಹರಸಿಕೊಳ್ಳದ ದೇವರಿಲ್ಲ. ಯಾವ ಪುಣ್ಯವೋ ಈಗ ಮಗುವಾಗಿದೆ, ಆರೋಗ್ಯವಾಗಿದೆ. ಅತ್ತಿಗೆಗಂತೂ ನನ್ನ ಕಂಡರೆ ತುಂಬಾ ಗೌರವ. ನನ್ನ ಗಂಡನ ಸ್ವಭಾವ ಅವರೂ ನೋಡಿರುವುದರಿಂದ ನನ್ನ ಬಗ್ಗೆ ಅವರು ತಪ್ಪು ತಿಳಿಯೋಲ್ಲ. ಆದರೆ ನಾನು ನಾಳೆ ಆಕಾಶ್ ಜೊತೆ ಹೊರಟು ಹೋದರೂ ಸಹ ಅತ್ತಿಗೆ ನನಗೆ ಹೀಗೆಯೇ ಮರ್ಯಾದೆ ಕೊಡ್ತಾರಾ?
ಕಾರ್ಯಕ್ರಮ ಮುಗಿಸಿ ಮನೆಗೆ ಬಂದು ಸೀರೆ ಬಿಚ್ಚಿ ಎಸೆದು ನೈಟಿ ಹಾಕಿಕೊಂಡೆ. ಹಾಯೆನಿಸಿತು. ಮಕ್ಕಳಿಗೆ ಸಂಜೆಗೆ ತಿಂಡಿ ಮಾಡುವ ಗೋಜಿಲ್ಲ. ಅಮ್ಮಾನೇ ತಿಂಡಿ ಕಳಿಸಿದ್ದಾಳೆ. ಅವರ ಅಳಿಯಂದಿರಿಗೂ ಅದನ್ನೇ ಕೊಟ್ಟರಾಯಿತು ಎಂದು ಬೆಡ್ ಮೇಲೆ ಹೊರಳಿದೆ. ಯಾಕೋ ಬೇಡ ಬೇಡ ಎಂದರೂ ಆಕಾಶ್ನ ಭುಜ ಹಿಡಿದು ಕೂತದ್ದು ನೆನಪಾಯಿತು. ಮೈಯೆಲ್ಲ ರೋಮಾಂಚನವಾಯಿತು. ಗಂಡ ನನ್ನ ಇಡೀ ಮೈಯನ್ನು ತಡಕಾಡುವಾಗ ಬರದ ಕಾಮದ ಭಾವನೆ ಈಗ ಆ ಒಂದು ಸ್ಪರ್ಶ ನೆನೆಸಿಕೊಂಡು ಬಂದಂತಾಯಿತು. ನನ್ನ ಗಂಡನದ್ದು ಬೇಡವೆನಿಸುವ ರೀತಿಯದ್ದಾದರೆ ಆಕಾಶನದ್ದು ಬೇಕೆನಿಸುವ ರೀತಿಯದ್ದು. ಈಗ ನನಗೆ ಆಕಾಶ್ ಬೇಕು ಅಷ್ಟೇ. ಕಲ್ಪನೆಯಲ್ಲಾದರೂ ಸರಿ, ನಿಜವಾಗಿಯಾದರೂ ಸರಿ ಎನ್ನುವ ಹುಚ್ಚು ಹಿಡಿಯಿತು. ಅವನ ಕಲ್ಪನೆಯಲ್ಲಿಯೇ ಹಾಸಿಗೆಯ ತುಂಬ ಇಬ್ಬರೂ ಹೊರಳಾಡಿದೆವು. ಹೊರಗೆ ಡೋರ್ ಲಾಕ್ ತೆರೆದ ಶಬ್ದವಾಯಿತು. ಹ್ಮ್ ಹ್ಮ್ ಯಾವುದನ್ನೂ ಗಮನಿಸುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಯಾವುದೋ ಅಮಲು ತಲೆಗೇರಿತ್ತು. ಮತ್ತೆ ಬಾಗಿಲು ಮುಚ್ಚಿತು. ಬೆಡ್ರೂಮಿಗೆ ಬಂದರು ಯಜಮಾನರು. ಹಿಂದೇಕೋ ಬೇಗ ಬಂದಿದ್ದರು. ನನ್ನ ಕಣ್ಣಿಗೆ ಅವರು ಆಕಾಶ್ನಂತೆಯೇ ಕಂಡರು. ಅಮಲಿನಿಂದಲೇ ಅವರನ್ನು ಗಮನಿಸಿದೆ. ಏನನ್ನಿಸಿತೋ ಅವರಿಗೆ ನನ್ನ ನೋಡಿ. ಮಲಗಿದ್ದರಿಂದ ನನ್ನ ನೈಟಿ ಮಂಡೆಗಿಂತ ಮೇಲೆ ಹೋಗಿತ್ತು. ಮೇಲಿನ ಬಟನ್ಸ್ ಕಳಚಿಕೊಂಡಿತ್ತು. ಕೂದಲೆಲ್ಲ ಮುಖದ ಮೇಲೆ ಹರಡಿ ಮಾದಕವಾಗಿ ಕಾಣುತ್ತಿದ್ದೆನೇನೋ. ಬೆಡ್ರೂಮಿನ ಬಾಗಿಲು ಮುಚ್ಚಿ ಧಾವಿಸಿ ಬಂದು ನನ್ನ ಆಲಂಗಿಸಿಕೊಂಡರು. ಹೋ Shyamala, you are looking so sexy. ನೀನಿಷ್ಟು ಚಂದ ಇದ್ದೀಯಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಿನ್ನ ಈ ಅಂದ ಸವಿಯೋ ಬದಲು ದೀಪ ಆರಿಸ್ತಾ ಇದ್ದ ಮೂರ್ಖ ನಾನು ಎನ್ನುತ್ತಾ ತುಟಿಗೆ ತುಟಿ ಕೂಡಿಸಿದರು. ನನಗದು ಇನ್ನೂ ಆಕಾಶ್ ಅಂತಲೇ ಕಲ್ಪನೆ. ಆಕಾಶ್ನ ಜೊತೆ ಇದ್ದರೆ ಹೇಗೆ ಪ್ರತಿಕ್ರಿಯಿಸಬೇಕೆಂದುಕೊಂಡಿದ್ದೇನೋ ಹಾಗೆ ಪ್ರತಿಕ್ರಿಯಿಸಿ ಯಜಮಾನರ ಮೈ ಬಿಸಿ ಏರಿಸಿದೆ. ಹಗಲಲ್ಲಿ ಆ ಬೆಳಕಿನಲ್ಲಿ ನಮ್ಮ ಮಿಲನ ಮಹೋತ್ಸವ ನಡೆದೇ ಹೋಯಿತು. ಎಲ್ಲ ಮುಗಿದ ಮೇಲೆ ನನಗೆ ಜ್ಞಾನೋದಯವಾಯಿತು. ಯಜಮಾನರೆಂದರೆ ಆರಡಿ ದೂರ ಸರಿಯುತ್ತಿದ್ದ ನಾನೇ ಇವತ್ತು ಅವರಿಗೆ ಸಹಕರಿಸಿದೆನಾ? ಅಂದರೆ ನನಗೆ ಒಟ್ಟಿನಲ್ಲಿ ಸುಖ ಬೇಕು, ಅದು ಯಾರು ಕೊಟ್ಟರೂ ಸರಿ ಅಂತ ನನ್ನ ಭಾವನೆಯ. ನನಗೆ ನಿಜವಾಗಿ ಬೇಕಾಗಿರುವುದು ಆಕಾಶನೋ ಅಥವಾ ಕೇವಲ ಲೈಂಗಿಕ ಸುಖವೋ? ಆಕಾಶ್ ಕೇವಲ ನನ್ನ ಮಾನಸಿಕ ಸಾಂಗತ್ಯಕ್ಕಾಗಿ ಮಾತ್ರ ಅಂತ ನಾನು ಅವನನ್ನು ಬಯಸಿದ್ದರೆ ಅವನ ಜೊತೆ ಇಂದು ಮಿಲನದ ಕನಸನ್ನೇಕೆ ಕಾಣುತ್ತಿದ್ದೆ ನಾನು? ಎದುರಿಗೆ ಬಂದದ್ದು ಆಕಾಶಲ್ಲ, ಯಜಮಾನರು ಅಂತಲೋ ಗುರುತಿಸದೇ ಹೋಯಿತಲ್ಲ ಮನಸ್ಸು. ಹೊಟ್ಟಿನಲ್ಲಿ ಈ ಮೈಯಿಗೆ ಹಾಳು ಸುಖವೇ ಮುಖ್ಯವಾಗಿ ಹೋಯ್ತಲ್ಲ ಅಂತೆನಿಸಿ ದುಃಖವಾದರೋ ಮತ್ತೊಮ್ಮೆ ಯೋಚಿಸಿದಾಗ ಯಜಮಾನರ ಜೊತೆ ಸೇರುವಾಗಲೆಲ್ಲ ಅದು ಆಕಾಶನೇ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸೇರಿದರೆ ನನಗೂ ತೃಪ್ತಿಯಾಗುತ್ತದೆ.
ಯಜಮಾನರಿಗೂ ತೃಪ್ತಿಯಾಗುತ್ತದಲ್ಲವಾ ಅಂತೆನಿಸಿ ಸುಸ್ತಾಗಿ ಮಲಗಿದ್ದ ಅವರ ಹಣೆಗೊಂದು ಮುತ್ತು ಕೊಟ್ಟೆ. ಯಾಕೋ ಈ ಸುಖ ಕಂಡಾಗಿನಿಂದ ನನ್ನ ಮನಸ್ಸು ಅವರ ಮೇಲಿನ ಎಲ್ಲಾ ಮುನಿಸನ್ನೂ ಮರೆತು ಬಿಟ್ಟಿತ್ತು. ಇಪ್ಪತ್ತು ವರ್ಷಗಳಿಂದ ಅರ್ಥವಾಗದವರು ಇವತ್ತು ಅರ್ಥವಾದರು ಅಂತ ಅನ್ನಿಸಿತು. ಅಂದರೆ ಒಬ್ಬ ಗಂಡಸು ಅರ್ಥವಾಗಲು ಹೆಣ್ಣೂ ಸಹ ತನ್ನನ್ನು ತಾನು ಅಷ್ಟೇ ಮುಕ್ತವಾಗಿ ತೆರೆದುಕೊಳ್ಳಬೇಕು ಅಂತ ತಿಳಿಯಿತು. ಈ ಕೆಲಸ ಮೊದಲೇ ಮಾಡಿದ್ದಿದ್ದರೆ ಈಗಿರುವಷ್ಟು ಮನಸ್ತಾಪ ನಮ್ಮ ನಡುವೆ ಇರುತ್ತಲೇ ಇರಲಿಲ್ಲ. ಇದು ಅರ್ಥವಾಗಲು ನನಗೆ ಇಪ್ಪತ್ತು ವರ್ಷ ಇಡಿಸಿತಲ್ಲ ಎಂದುಕೊಂಡು ಮೇಲೇರಲು ಹೋದೆ. ನಿದ್ದೆ ಮಾಡುತ್ತಿದ್ದಾರೆ ಅಂದುಕೊಂಡ ಯಜಮಾನರು ಮತ್ತೊಮ್ಮೆ ನನ್ನನ್ನು ಎಳೆದುಕೊಂಡರು. ನಿಜಕ್ಕೂ ನಾಚಿಕೆಯಾಗಿ ಹೋಯಿತು. ಯಜಮಾನರ ಎದೆಯಲ್ಲಿ ಮುಖ ಮುಚ್ಚಿಕೊಂಡು ಅನಿರೀಕ್ಷಿತವಾದ ಈ ಸುಖವನ್ನು ಅಡೆತಡೆಯಿಲ್ಲದೆ ಅನುಭವಿಸಿದೆ. ಸಂಜೆ ಮಕ್ಕಳು ಬಂದಾಗ ಮಧ್ಯಾಹ್ನ ಎರಡೆರಡು ಬಾರಿ ಮಿಲನದ ಸುಖ ಅನುಭವಿಸಿದ್ದ ನನಗೆ ಅವರುಗಳನ್ನು ಎದುರಿಸಲೇ ಕಷ್ಟವಾಯಿತು. ಪ್ಯಾರೆ ಮೋಹನ ಏನೂ ಆಗದವರಂತೆ ಟಿವಿ ನೋಡುತ್ತಾ ಕೂತಿದ್ದರು. ಆಗೀಗ ನಾನು ಓಡಾಡುವಾಗ ನನ್ನ ಹಿಂಬದಿ ಅಥವಾ ನನ್ನನ್ನೇ ಗಮನಿಸುತ್ತಾ ನನಗೆ ಸರಿಯಾಗಿ ಓಡಾಡಲೂ ಆಗದಂತೆ ಮಾಡಿಬಿಟ್ಟರು. ನಾಚಿಕೆಯಿಂದ ನಾನು ಕುಗ್ಗಿ ಹೋದೆ. ರಾತ್ರಿ ಹೇಗೋ ಕೆಲಸ ಮುಗಿಸಿ ರೂಮ್ ಸೇರಿ ಬಾಗಿಲು ಮುಚ್ಚಿದೆ. ಯಜಮಾನರು ಇಂದು ಲೈಟ್ ಹಾರಿಸಲಿಲ್ಲ. ಬೆಳಕಿನಲ್ಲಿಯೇ ನನ್ನ ಅಂದ ಸವಿದರು. ಪ್ರತಿ ಬಾರಿಯೂ ನಾನು ನಾಮಕಾವಸ್ಥೆ ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದೆ. ಆದರೆ ಈಗ ಮನಸ್ಸು ಬಿಚ್ಚಿ ಇವರೊಂದಿಗೆ ಬೆರೆಯುತ್ತಿದ್ದ ಇಬ್ಬರಿಗೂ ಏನೋ ಸಂತೃಪ್ತಿ ದೊರಕಿತು. ಅವರು ನಿದ್ದೆ ಹೋದ ಮೇಲೆ ನಾನು ಇತ್ತ ತಿರುಗಿ ನನ್ನ ಮೊಬೈಲ್ ನೋಡಿದೆ. ಆಕಾಶ್ನಿಂದ ಮೆಸೇಜ್ ಇತ್ತು. Shyamala, really you are so sexy, good night ಎಂದಿತ್ತು. ಹ್ಮ್ ಹ್ಮ್ ಇತ್ತ ಮನಸ್ಸು ಇವನನ್ನೂ ಬಿಡಲಾಗದೆ ಅತ್ತ ಯಜಮಾನರನ್ನೂ ಬಿಡಲಾಗದೆ ಇಬ್ಬರ ಮಧ್ಯೆ ಓಲಾಡತೊಡಗಿತು. ಬೆಳಗ್ಗೆ ತಿಂಡಿಯ ತಯಾರಿಯಲ್ಲಿದ್ದೆ. ಬದುಕೆ ಬದಲಾಗಿ ಹೋಗಿತ್ತು. ಏನೋ ಉತ್ಸಾಹ ಮನಸ್ಸಿನಲ್ಲಿ. ಯಾವ ಕೆಲಸ ಮಾಡಿದರೂ ಸುಸ್ತಾಗುತ್ತಿರಲಿಲ್ಲ. ಅಲ್ಲದೆ ಆಚೀಚೆ ಓಡಾಡುವಾಗ ಯಜಮಾನರು ಬೇಕಂತ ಕೈ ತಾಗಿಸೋದು, ಸೊಂಟ ಸವರೋದು ಮಾಡ್ತಿದ್ದಾರಲ್ಲ. ಆಗ ಅವರ ಕಡೆಗೊಂದು ಅನುರಾಗದ ನೋಟ ಬೀರುತ್ತಾ ಓಡಾಡುತ್ತಿದ್ದೆ. ಮದುವೆಯಾದ ಹೊಸದರಲ್ಲಿ ಹೀಗೆಯೇ ಮಾಡುತ್ತಿದ್ದರು. ಆಗ ನನಗೆ ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು ಅಂತ ತಿಳಿತಾ ಇರಲಿಲ್ಲ. ಈಗ ನೆನೆಸಿಕೊಂಡರೆ ಆಗ ನಾನೆಷ್ಟು ಪೆದ್ದು ಆಗಿದ್ದೆ ಅಂತ ಅರ್ಥ ಆಗುತ್ತೆ. ನಮ್ಮಲ್ಲಿ ಎಲ್ಲ ಶಿಕ್ಷಣವೂ ಸಿಗುತ್ತದೆ, ಆದರೆ ಲೈಂಗಿಕ ಶಿಕ್ಷಣ ಬಿಟ್ಟು. ಅಲ್ಲದೆ ಅದರ ಬಗ್ಗೆ ಮಾತನಾಡುವುದನ್ನು ನಿಷಿದ್ಧ ಅಂತ ಮಾಡಿರುವುದರಿಂದ ಅದನ್ನು ಗಂಡನಿಂದ ಕೇಳಿ ಪಡೆಯುವುದು ಪಾಪವೇನೋ ಅಂತ ತಿಳಿದಿರುತ್ತೀವಿ. ಗಂಡ ಮುಟ್ಟಿದರೆ ಸುಮ್ಮನಿರಬೇಕು, ಕೊಸರಾಡಬಾರದು ಅಂತ ಅಮ್ಮ ಅಜ್ಜಿ ಹೇಳಿಕೊಟ್ಟಿರುತ್ತಾರೆ ಹೊರತು ಅವನು ಮುತ್ತಿಟ್ರೆ ನೀನು ಮುತ್ತಿಡು ಅಂತ ಹೇಳಿಕೊಟ್ಟಿರುವುದಿಲ್ಲ. ಹಾಗಾಗಿ ಅವರೇನು ಮಾಡಿದರೂ ನಾನು ಸುಮ್ಮನೆ ಇರ್ತಿದ್ದೆ. ಈ ಗಂಡಸರಿಗೆ ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಎಷ್ಟೇ ಓದಿದ್ದರೂ ಈ ವಿಷಯದಲ್ಲಿ ಇವರು ಸುದ್ದ ಗೂಬೆಗಳು, ಹೇಳಿಕೊಟ್ಟ ಹಾಗೆ ಕೇಳುವ ನಾಟಕದ ಗೊಂಬೆಗಳು ಅಂತ.
ಅದಕ್ಕೆ ಅವರು ಹೆಚ್ಚು ಮಾತನಾಡದೆ ಕೆಲಸ ಮುಗಿಸಿ ಮಲಗ್ತಾರೆ. ಆದರೆ ನಿಜವಾದ ಸುಖ ಇರೋದು ಮಾರನೆಯ ದಿನದ ಹಗಲಿನಲ್ಲಿ, ಹಿಂದಿನ ರಾತ್ರಿಯ ಸುಖವನ್ನು ಮೆಲುಕು ಹಾಕುವುದರಲ್ಲಿ ಅಂತ ನಮಗೆ ಗೊತ್ತೇ ಆಗಲ್ಲ. ರಾತ್ರಿ ಒಟ್ಟಿಗೆ ಸೇರಿದ್ದಕ್ಕಿಂತಲೂ ಹೆಚ್ಚಿನ ರೋಮಾಂಚನ ಹಗಲಿನಲ್ಲಿ ಮನೆಯ ಜನರ ಕಣ್ಣು ತಪ್ಪಿಸಿ ಆಗೀಗ ಪರಸ್ಪರ ಮೈ ಮುಚ್ಚಿಕೊಳ್ಳುವುದರಲ್ಲಿ ಆಗುತ್ತದೆ ಅಂತ ನಮಗೆ ಗೊತ್ತೇ ಆಗಲ್ಲ. ಕಣ್ಣೋಟಗಳು ಬೆರೆತಾಗ ಮಾತಿನಲ್ಲಿ ಆಡಿದ್ದಕ್ಕಿಂತಲೂ ಹೆಚ್ಚು ಮಾತನಾಡಬಹುದು ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಮದುವೆಯಾದ ಹೊಸದರಲ್ಲಿ ಆಗಬೇಕಿದ್ದ ಅನುಭವಗಳೆಲ್ಲ ನನಗೆ ಈಗ ಆಗತೊಡಗಿವೆ. ಇದಕ್ಕೆಲ್ಲ ಕಾರಣ ನಾನು ನನ್ನ ಗಂಡನಿಗೆ ಮುಕ್ತವಾಗಿ ತೆರೆದುಕೊಂಡಿದ್ದರಿಂದ ಅಂತ ನನಗೆ ಈಗ ಗೊತ್ತಾಗಿದೆ. ಈ ವಿಷಯ ಮೊದಲೇ ಗೊತ್ತಿದ್ದು ಈ ಮೊದಲೇ ನಾನು ಇದನ್ನೇ ಮಾಡಿದ್ರೆ ಲೈಫ್ ಇನ್ನೂ ಸೂಪರ್ ಆಗಿರ್ತಿತ್ತು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಯಜಮಾನರಿಗೆ ಯಾರದ್ದೋ ಫೋನ್ ಬಂತು. ಫೋನ್ನಲ್ಲಿ ಯಾರೊಂದಿಗೋ ಮಾತನಾಡಿ ಫೋನ್ ಇಟ್ಟು ಅಡಿಗೆ ಮನೆಗೆ ಬಂದರು. ಅಯ್ಯೋ, ಈಗ ಇಲ್ಲಿ ಸೊಂಟ ಹಿಡ್ಕೋತಾರಾ ಅಂತ ನಾನು ಮುಜುಗರದಿಂದಲೋ ಕಾತುರದಿಂದಲೂ ಕಾಯುತ್ತಿದ್ದರೆ ಯಜಮಾನರು ಬಂದು ಅಡಿಗೆ ಮನೆಯ ಬಾಗಿಲಿನಲ್ಲಿ ನಿಂತು ಜೋರಾಗಿ ಮಕ್ಕಳಿಗೂ ಕೇಳುವಂತೆ, ಏನೇ ಶ್ಯಾಮ್ಲಾ, ಅಮ್ಮನ ಮನೆಗೆ ಮಗು ತೊಟ್ಟಲಿನ ಶಾಸ್ತ್ರಕ್ಕೆ ಅಂತ ಹೋದವಳು ಸುಮ್ ಸುಮ್ನೆ ಜೋರಾಗಿ ನಗ್ತಾ ಇದ್ದೀಯಂತೆ, ಶರಪಂಜರದ ಕಲ್ಪನಾ ಥರ. ನಿಮ್ಮಮ್ಮ ಈಗ ತಾನೇ ಫೋನ್ ಮಾಡಿ ನನ್ನ ಮಗಳಿಗೆ ಯಾವುದೋ ದೆವ್ವವೋ ಭೂತವೋ ಮೆಟ್ಟಿಕೊಂಡಿರಬೇಕು, ಮಂತ್ರ ಹಾಕಿಸಿ ಅಂತ ಹೇಳಿದ್ರಲ್ಲೇ ಅಂತ ತಾವೂ ಜೋರಾಗಿ ನಕ್ಕರು. ನನಗೆ ಅವಮಾನದಿಂದ ಪ್ರಾಣ ಹೋದಂತಾಯಿತು. ನಾನು ನಕ್ಕಿದ್ದು ನನ್ನ ತವರು ಮನೆಯಲ್ಲಿ. ನಾನು ಯಾವ ಕಾರಣದಿಂದಾದರೂ ನಕ್ಕಿರಲಿ, ಅದನ್ನು ನನ್ನ ಗಂಡನಿಗೆ ನಮ್ಮ ಅಮ್ಮಾನೇ ಫೋನ್ ಮಾಡಿ ತಿಳಿಸುತ್ತಾರೆಂದರೆ ಅರ್ಥವೇನೋ? ಅವತ್ ನೋಡಿದ್ರೆ ನನ್ನ ಮಗಳು ಓಡಿ ಹೋದ್ಲಾ ಅಂತ ಕೇಳಿದ್ದ ಅಮ್ಮ ಇವತ್ತು ನನಗೆ ಭೂತ ಮೆಟ್ಟಿದೆ ಅಂತ ಮಂತ್ರ ಹಾಕಿಸಿ ಅಂತ ಹೇಳಿದ್ದಳು. ಈ ಯಜಮಾನರಿಗೂ ಅಷ್ಟೇ, ತಮಗೆ ವಿರುದ್ಧವಾಗಿ ಹೇಳಿದರೆ ನನ್ನ ಹತ್ತಿರ ಬಂದು ಹಾರಾಡ್ತಾರೆ, ನನ್ನ ವಿರುದ್ಧವಾಗಿ ಹೇಳಿದರೆ ಅದನ್ನ ಕೇಳಿ ಖುಷಿ ಪಡ್ತಾರೆ. ಈ ನನ್ನ ತವರು ಮನೆಯವರಿಗೂ ಯಜಮಾನರಿಗೂ ಲಿಂಕ್ ಯಾವ ಥರ ಅಂತ ಇಪ್ಪತ್ತು ವರ್ಷಗಳಿಂದಲೂ ನನಗೆ ಅರ್ಥವಾಗಿಲ್ಲ. ಅವರ ಮನೆಗೆ ಇವರು ಬರಲ್ಲ, ಇವರ ಮನೆಗೆ ಅವರು ಬರಲ್ಲ. ಆದರೆ ಅವರ ಮನೆ ವಿಷಯ ಇವರಿಗೆ ಗೊತ್ತಾಗುತ್ತೆ, ಇವರ ಮನೆ ವಿಷಯ ಅವರಿಗೆ ಗೊತ್ತಾಗುತ್ತೆ. ಈಗ ಯಜಮಾನರು ಸುಮ್ಮನಿರ್ತಾರಾ? ತಮ್ಮ ಅಣ್ಣ ತಂಗಿಯರಿಗೆಲ್ಲ ಈ ವಿಷಯ ತಿಳಿಸುತ್ತಾರೆ. ಇನ್ನೊಂದು ವರ್ಷವಾದರೂ ಈ ನೆನಪು ಜನರ ನೆನಪಿನಿಂದ ಮಾಸುವುದಿಲ್ಲ. ನಾನು ಯಾವ ಕಾರ್ಯಕ್ರಮಕ್ಕೆ ಇವರ ಮನೆಯ ಕಡೆ ಹೋದರೋ ಇದೇ ಪ್ರಶ್ನೆ ಕೇಳ್ತಾರೆ. ಹೌದು, ನಾನು ಆಕಾಶ್ ಅನ್ನುವ ಹುಡುಗನನ್ನು ಪ್ರೀತಿಸ್ತಾ ಇದ್ದೀನಿ, ಅವನ ಜೊತೆ ಓಡಿ ಹೋಗ್ತೀನಿ, ನಮಗೆ ಮಗುವಾದಾಗ ಹೇಗಿರುತ್ತೆ ಅಂತ ನೆನೆಸಿಕೊಂಡು ನಕ್ಕಿದ್ದೆ. ಏನ್ ತಪ್ಪು ಅಂತ ಕೇಳಿಯೇ ಬಿಡ್ತೀನಿ, ಏನಾಗುತ್ತೆ?
ಈಗ ಯಜಮಾನರ ಕಣ್ಣೋಟ ಯಾಕೋ ನರಕದಂತೆ ಅನ್ನಿಸತೊಡಗಿತು. ಅವರು ನನ್ನನ್ನು ಮೊದಲಿನಂತೆಯೇ ಆಗೀಗ ಮುಟ್ಟುತ್ತಿದ್ದರೆ ಯಾಕೋ ಬೆಂಕಿ ಮುಟ್ಟಿದ ಹಾಗೆ ಅನಿಸುತ್ತಿದೆ. ಆದಷ್ಟು ಅವರಿಂದ ಅಂತರ ಕಾಯ್ದುಕೊಂಡು ಓಡಾಡತೊಡಗಿದೆ. ಇದು ಅವರಿಗೆ ಗೊತ್ತಾಯಿತೇನೋ. ಸೀದಾ ಬಚ್ಚಲಿಗೆ ನನ್ನ ಎಳೆದುಕೊಂಡರು. ಬಿಡಿ ನನ್ನ ಅಂತ ಕೊಸರಾಡತೊಡಗಿದ ನನ್ನನ್ನು ಗೋಡೆಗೆ ಒತ್ತಿ ನಿಲ್ಲಿಸಿದರು. ಅವರ ಶಕ್ತಿಯ ಮುಂದೆ ನನ್ನ ಆಟ ನಡೆಯುತ್ತದೆಯೇ? ಮೇಲೆ ಶವರ್ ಆನ್ ಮಾಡಿ ನನ್ನ ಮೈತುಂಬ ತಮ್ಮ ತುಟಿಯಿಂದ ಸವರತೊಡಗಿದರು. ಯಾಕೋ ನನಗೆ ಇದು ಬೇಡ ಅಂತಲೇ ಅನಿಸುತ್ತಿತ್ತು. ಆದರೆ ವಿರೋಧಿಸಲಾಗದೆ ಸುಮ್ಮನಿದ್ದೆ. ಸುಮ್ಮನಿರೋದು ಕಂಡು ಅವರಿಗೆ ಕೋಪ ಬಂತೇನೋ. ನೋಡು, ನಿನ್ನೆ ತಾನೇ ಜೀವನ ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀಯಾ. ಜೀವನ ಅಂದಮೇಲೆ ಹೊಗಳೋದು ತೆಗಳೋದು ಇದ್ದಿದ್ದೆ. ನಾನು ಆಗ್ಲೇ ನಿನ್ನ ಆಡ್ಕೊಂಡು ನಕ್ಕಿದ್ದಕ್ಕೆ ನೀನು ಇದನ್ನ ಲಿಂಕ್ ಮಾಡಬೇಡ. ಇದೇ ಬೇರೆ ಅದೇ ಬೇರೆ. ನಾನು ಇಪ್ಪತ್ತು ವರ್ಷಗಳಿಂದಲೂ ನೀನ್ ಕೊಡಲ್ಲ ಅಂದರೂ ಬೇಕು ಅಂತ ಕಿತ್ಕೊಂಡು ಸುಖ ಪಟ್ಟಿದ್ದೀನಿ. ಆದರೆ ನಿನ್ನೆ ನೀನೇ ನೀನಾಗಿ ಕೊಟ್ಟಷ್ಟು ಸುಖ ನನಗೆ ಯಾವತ್ತೂ ಸಿಕ್ಕಿರ್ಲಿಲ್ಲ. ಈಗಲೂ ಅಷ್ಟೇ, ಹಠ ಮಾಡಬೇಡ. ನನಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. Please come on Shyamala, love me ಎಂದರು. ನನಗೆ ಗೊತ್ತಿಲ್ಲದೆ ಅವರ ತುಟಿಗೆ ನನ್ನ ತುಟಿ ಸೇರಿಸಿದೆ. ಯಜಮಾನರು ನನ್ನ ಬಳಿ ಪ್ಲೀಸ್ ಅಂತ ಕೇಳಿದ್ದು ನನ್ನ ಅಹಂಗೆ ಭಯಂಕರ ತೃಪ್ತಿಯಾಯಿತು. ಇನ್ನು ಇವರನ್ನು ಬಿಟ್ಟು ಹೋಗುವುದು ಅಸಾಧ್ಯ ಅಂತ ಮನಸ್ಸು ಹೇಳತೊಡಗಿತು. ಇವರು ನನಗೆ ಬೇಕು, ಇವರೇ ನನ್ನ ಪ್ರೀತಿ, ಇವರೇ ನನ್ನ ಕಾಮ, ಇವರೇ ನನಗೆಲ್ಲ ಅಂತ ಅನ್ನಿಸತೊಡಗಿತು. ಮತ್ತೆ ಆಕಾಶ್ ಆಕಾಶ್ ಮಾಡಿದ್ದ ಮೆಸೇಜುಗಳನ್ನು ಈಗ ನಾನು ನೋಡಲೂ ಹೋಗುತ್ತಿರಲಿಲ್ಲ. ಬಂದಿರುತ್ತೆ ಅಂತ ನನಗೆ ಗೊತ್ತಿತ್ತು. ನಾನು ರಿಪ್ಲೈ ಮಾಡಲಿ ಬಿಡಲಿ, ಅವನು ಮಾತ್ರ ಸಮಯಕ್ಕೆ ಸರಿಯಾಗಿ ಮೆಸೇಜು ಮಾಡುತ್ತಿದ್ದ. ಆಗೆಲ್ಲ ಒಮ್ಮೊಮ್ಮೆ ನನ್ನ ಪಾಡಿಗೆ ನಾನಿದ್ದೆ. ಇವನ್ಯಾಕೆ ನನಗೆ ಪರಿಚಯನಾದ ಅಂತ ಅನ್ನಿಸಿದರೆ, ಮತ್ತೊಮ್ಮೆ ಇವನು ಪರಿಚಯ ಆದ ಮೇಲೆಯೇ ಅಲ್ವಾ ನನ್ನ ಜೀವನವೂ ಒಂದು ಟ್ರ್ಯಾಕಿಗೆ ಬಂದಿದ್ದು. ಅಂದು ಮಧ್ಯಾಹ್ನ ನಾನು ಆಕಾಶನ ನೆನಪಿನಲ್ಲಿ ಮಲಗಿ ಉರುಳದಿದ್ದರೆ ಇಷ್ಟೆಲ್ಲ ಆಗುತ್ತಿತ್ತಾ ಅಂತ ಅನ್ನಿಸುತ್ತಿತ್ತು. ಒಟ್ಟಿನಲ್ಲಿ ಆಕಾಶ್ ಹೇಳಿದ ಹಾಗೆ ಈ ಪ್ರಪಂಚದಲ್ಲಿ ಯಾರು ಯಾರನ್ನೂ ಸುಖಸುಮ್ಮನೆ ಭೇಟಿಯಾಗಲ್ಲ. ಅವರು ಭೇಟಿಯಾಗೋಕೆ ಏನಾದರೂ ಕಾರಣ ಇದ್ದೇ ಇರುತ್ತದೆ, ಅಥವಾ ಅವರ ಭೇಟಿಗೆ ಯಾವುದೋ ಹಿನ್ನೆಲೆ ಇರುತ್ತದೆ, ಅಥವಾ ಅವರ ಭೇಟಿಯಾದ ಮೇಲೆ ಏನೋ ಘಟನೆ ನಡೆದೇ ನಡೆಯುತ್ತದೆ. ಈಗ ಯಜಮಾನರದ್ದು ತುಂಬಾ ಕಿರಿಕಿರಿ ಅನ್ನಿಸುವುದಕ್ಕಿಂತಲೂ ಮೊದಲಿಗಿಂತ ಪರವಾಗಿಲ್ಲ ಅಂತನಿಸುತ್ತಿತ್ತು. ಯಾಕೆಂದರೆ ಎಲ್ಲರ ಮುಂದೆ ಅವರೆಷ್ಟು ನನ್ನ ಅವಮಾನ ಮಾಡಿದರೋ, ಬೈದರೋ, ಸಿಡುಕಿದರೋ, ರಾತ್ರಿ ನನ್ನ ಮುಂದೆ ನನಗಾಗಿ ಮಂಡಿಯೂರುತ್ತಿದ್ದರೋ. ಇದು ನನಗೆ ಅತ್ಯಂತ ತೃಪ್ತಿದಾಯಕ ವಿಷಯವಾಗಿತ್ತು. ನಾವಿಬ್ಬರೇ ಇರುವ ಏಕಾಂತದಲ್ಲಿ ಅವರು ನನ್ನನ್ನು ಚೆನ್ನಾಗಿ ನೋಡಿಕೊಂಡರೆ ನನಗದೇ ಸಾಕಾಗಿತ್ತು. ಇದನ್ನೇ ಅಲ್ಲವೇ ಮದುವೆಯಾದಾಗಿನಿಂದಲೂ ನಾನು ಬಯಸುತ್ತಾ ಇದ್ದದ್ದು.
ಹೊರಗೆ ಎಷ್ಟೇ ಆಡಿಕೊಳ್ಳಲಿ, ಒಳಗೆ ಗಂಡ ಹೆಂಡತಿ ನಾಲ್ಕು ಕೋಣೆಯ ಮಧ್ಯೆ ಇದ್ದಾಗ ಅವನು ಅವಳಿಗೆ ಅವಳ ಮಾತಿಗೆ ಮರ್ಯಾದೆ ಕೊಟ್ಟು ಬಿಟ್ಟರೆ ಅಷ್ಟೇ ಸಾಕು, ಹೆಣ್ಣು ಜೀವ ತಂಪಾಗಿ ಬಿಡುತ್ತದೆ. ಆಕಾಶ್ನ ಮೆಸೇಜುಗಳು ಬರುತ್ತಿದ್ದರೋ ಅವುಗಳಲ್ಲಿ ಮೊದಲಿನ ಆತ್ಮೀಯತೆ ಇಲ್ಲ ಅಂತ ಅನಿಸತೊಡಗಿತ್ತೋ, ಅಥವಾ ಅದು ಕೇವಲ ನನ್ನ ಭ್ರಮೆಯೋ? ಮೊದಲೆಲ್ಲ ಅವನ ಮೆಸೇಜು ಬಂದರೆ ಸಾಕು ಅಂತ ಕಾಯುತ್ತಿದ್ದವಳು ಈಗ ಅವನು ಮೆಸೇಜು ಬಂದ ಸದ್ದಾದರೋ ಆಮೇಲೆ ನೋಡೋಣ ಅಂತ ಸುಮ್ಮನಾಗುತ್ತಿದ್ದೆ. ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಬಿಟ್ಟರೆ ಇನ್ನೇನು ಇರುತ್ತಿತ್ತು ಅದರಲ್ಲಿ? ಪಾಪ, ಅವನು ಮತ್ತೇನು ಮಾಡಬೇಕಿತ್ತು? ಲವ್ you Shyamala ಅಂತ ಮಾಡಬೇಕಿತ್ತಾ? ಅಕಸ್ಮಾತ್ ಅವನು ಹಾಗೆ ಮಾಡಿದರೋ ತನಗೆ ಅದನ್ನು ಸ್ವೀಕರಿಸುವ ಮನಸ್ಸಿದೆಯಾ? ಖಂಡಿತ ಇಲ್ಲ. ಹಾಗಂತ ಆಕಾಶ್ನನ್ನು ಬಿಡಲಾಗುತ್ತದೆಯೇ? ಅದೂ ಇಲ್ಲ. ಆಕಾಶ್ ಯಾವತ್ತಿದ್ದರೂ ನನ್ನ ಆತ್ಮೀಯರಲ್ಲೊಬ್ಬ. ನನ್ನ ಯಜಮಾನರು ಯಾವಾಗ ಹೀಗಿರುವ ಸ್ವಭಾವ ಬದಲಾಯಿಸಿಕೊಂಡೋ ಮೊದಲಿನಂತಾಗುತ್ತಾರೋ ಅಂದೋ ನನಗೆ ಸಾಂತ್ವನ ಹೇಳುವವನು ಆಕಾಶ್ನೇ ತಾನೇ. ಆ ದಿನಕ್ಕಾಗಿಯಾದರೋ ನಾನು ಆಕಾಶ್ನನ್ನು ನನ್ನ ಸ್ನೇಹಿತನನ್ನಾಗಿಯೇ ಉಳಿಸಿಕೊಳ್ಳಬೇಕಿತ್ತು. ನಾನು ಈಗ ಯಜಮಾನರ ಪ್ರೀತಿಯ ಹೆಂಡತಿಯಾಗಿದ್ದೀನಿ ಅಂತ ಆಕಾಶ್ನಿಗೆ ಗೊತ್ತಿದೆಯೋ ಇಲ್ಲವೋ, ಅಥವಾ ಆವತ್ತಿನ ಭೇಟಿಯ ದಿನದ ನನ್ನ ಪ್ರತಿಕ್ರಿಯೆ ಹಾಗೆ ಇನ್ನೂ ಯಜಮಾನರೆಂದರೆ ಹುರಿದು ಬೀಳುವವಳು ಅಂತಲೇ ಅಂದುಕೊಂಡಿದ್ದಾನೇನೋ. ನಾನು ಯಜಮಾನರು ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡಾಗಲೆಲ್ಲ ಆಕಾಶ್ನ ಕುರಿತು ಎಷ್ಟು ಕನಸುಗಳನ್ನು ಕಂಡಿದ್ದೀನಿ. ಈಗ ಯಜಮಾನರು ಸರಿ ಹೋಗಿದ್ದಾರೆ ಅಂತ ಆ ಕನಸುಗಳು ನಿಂತು ಹೋಗಿವೆ. ಆದರೆ ಆಕಾಶ್ ಸಹ ನನ್ನ ಬಗ್ಗೆ ಇದೇ ರೀತಿ ಕನಸು ಕಂಡಿರಬಹುದಲ್ವಾ? ಪಾಪ, ಭೇಟಿಯಾಗಬೇಕು ಅಂದ ತಕ್ಷಣ ಭೇಟಿಯಾದ, ಕರೆದುಕೊಂಡು ಹೋಗು ಅಂದ ತಕ್ಷಣ ಒಂದು ಮಾತನಾಡದೆ ಕರೆದುಕೊಂಡು ಹೋದ. ನಾನ್ ಬೀಳ್ತೀನಿ ಅಂತ ತನ್ನನ್ನೇ ಹಿಡಿದುಕೊಳ್ಳಲು ಹೇಳಿದ. ನನಗೆ ಬೇಸರವಾಗುತ್ತದೆ ಅಂತ ಎಷ್ಟೆಲ್ಲ ಮಾತನಾಡಿದ. ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಯಜಮಾನರ ಬಗ್ಗೆ ಏನೂ ಹೇಳದೇ ಇದ್ದಾಗ ಅವನಾಗಿಯೇ ಅರ್ಥ ಮಾಡಿಕೊಂಡ. ನಾನು ಅಳುತ್ತಿದ್ದರೂ ಯಾಕೆ ಅಂತ ಕೆದಕಲಿಲ್ಲ. ನಾನು ಕೇಳದಿದ್ದರೂ ಕರೆನ್ಸಿ ಹಾಕಿಸಿದ. ಅಯ್ಯೋ, ಎಷ್ಟೊಳ್ಳೆಯವನು ಅವನು. ಶುಭೋದಯ ಆಕಾಶ್ ಅಂತ ಮೆಸೇಜು ಕಳಿಸಿದೆ. ಹಾಯ್ ಶಾಮು, ಇನ್ನೂ ಬದುಕಿದ್ದೀರಾ ಅಂತ ಕಳಿಸಿದ. ಅವನ ಮೆಸೇಜಿನ ಅರ್ಥ ಆಯಿತು. ಸಾರಿ ಆಕಾಶ್, ಕ್ಷಮಿಸಿ, ಬದುಕಿನಲ್ಲಿ ಕಳೆದು ಹೋಗಿಬಿಟ್ಟಿದ್ದೆ. ಅದೆಲ್ಲ ಇರಲಿ, ನೀವು ಖುಷಿಯಾಗಿದ್ದೀರಿ ತಾನೇ? ಖುಷಿಯಾಗಿದ್ದೀನಿ ಆಕಾಶ್, ಎಲ್ಲ ನಿಮ್ಮಿಂದ. ನಿಮ್ಮನ್ನು ಮರೆಯಲು ಆಗಲ್ಲ ನನಗೆ ಎಂದೆ. ನನಗೂ ಅಷ್ಟೇ ಶ್ಯಾಮಲಾ, ನನ್ನಿಂದಲೂ ನಿಮ್ಮನ್ನ ಮರೆಯಲು ಆಗಲ್ಲ. ಏನೋ ಒಂಥರ ಸೆಳೆತ ನಿಮ್ಮ ಬಗ್ಗೆ. ನಿಜ ಹೇಳಬೇಕೆಂದರೆ ನೀವು ಸಿಕ್ಕಾಗಿನಿಂದ ನನ್ನ ಬದುಕೇ ಬದಲಾಗಿ ಹೋಗಿದೆ. ನೀವು ಹುಟ್ಟಿರುವುದೇ ನನಗಾಗಿ ಅಂತ ಅನಿಸ್ತಾ ಇದೆ. ಅಯ್ಯೋ ದೇವರೇ, ಯಾಕೋ ಇದು ವಿಪರೀತಕ್ಕೆ ಹೋಗುವ ಹಾಗೆ ಕಾಣ್ತಿದೆಯಲ್ಲ.
ನಾನು ಹೇಳಿದ್ದು ಆ ಅರ್ಥದಲ್ಲಿ ಅಲ್ಲ ಆಕಾಶ್. ಅಂದರೆ ಇನ್ಯಾವ ಅರ್ಥದಲ್ಲಿ ಶ್ಯಾಮಲಾ? ಅಂದರೆ ನಾನು ನಾನು ಅಂದರೆ ಶ್ಯಾಮಲಾ ಹೇಳಿದ್ದು ಯಾವ ಅರ್ಥದಲ್ಲಿ? ಆಕಾಶ್ ಅವಳ ಸ್ನೇಹಿತನ ಅರ್ಥದಲ್ಲ ಅಥವಾ ಪ್ರಿಯನ ಅರ್ಥದಲ್ಲ? ಆಕಾಶ್ ಯಾವ ರೀತಿ ಅರ್ಥ ಮಾಡಿಕೊಳ್ಳುತ್ತಾನೆ? ಈಗೀಗ ಶ್ಯಾಮಲಾ ಜೊತೆ ಚೆನ್ನಾಗಿ ಇರುತ್ತಿರುವ ಅವಳ ಗಂಡನಿಗೆ ಈ ವಿಚಾರ ಗೊತ್ತಾದರೆ ಅವರು ಹೇಗೆ ರಿಯಾಕ್ಟ್ ಆಗುತ್ತಾರೆ? ಮುಂದೆ ಏನು ಮಾಡುತ್ತಾರೆ? ಕಾಯ್ದು ನಿರೀಕ್ಷಿಸಿ. ಕೊನೆಯ ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.